ಸೆಪ್ಟೆಂಬರ್ 25ರಂದು ಬುಧವಾರ ಜಿಲ್ಲಾಡಳಿತ ಭವನದ ಡಾಕ್ಟರ್ ರಾಜ್ಕುಮಾರ್ ಜಿಲ್ಲಾ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದು ವಿಶ್ವಕರ್ಮ ಜನಾಂಗದ ಮುಖಂಡ ಅನಂತಕುಮಾರ್ ತಿಳಿಸಿದರು. ಅಂದು ಬೆಳಗ್ಗೆ 9 ಗಂಟೆಗೆ ನಗರದ ಪ್ರವಾಸಿ ಮಂದಿರದಲ್ಲಿ ವಿಶ್ವಕರ್ಮ ಭಾವಚಿತ್ರ ಮೆರವಣಿಗೆಗೆ ಚಾಲನೆ ದೊರೆಯಲಿದೆ. ಮೆರವಣಿಗೆಯು ನಗರದ ಪ್ರಮುಖ ಬೀದಿಗಳಲ್ಲಿ ಕಲಾ ತಂಡಗಳೊಂದಿಗೆ ಸಾಗಲಿದೆ. ವಿಶ್ವಕರ್ಮ ಸಮುದಾಯದ ಮುಖಂಡರು ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮಕ್ಕೆ ಜನಾಂಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್, ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಜಿಲ್ಲೆಯ ಎಲ್ಲಾ ಶಾಸಕರು, ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ ಸೇರಿದಂತೆ ಇತರರು ಭಾಗವಹಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ವಿ ಶ್ರೀನಿವಾಸ ಪ್ರಸಾದ್, ಲಿಂಗಣ್ಣಾಚಾರ್, ಶ್ರೀಕಾಂತ್, ಡಿಎಲ್ ಕುಮಾರ್, ಮಂಜುನಾಥ್ ವಿಶ್ವಕರ್ಮ, ಸುರೇಶ್ ಇದ್ದರು.
ಕೆಲಸ ಮಾಡಿ ಅಂತೇಳಿ ನನಗೆ ಮಾತುಕತೆ ನಡೆದ ಸಮುದಾಯದ ಜೊತೆಗೆ. ಅದರಂತೆ ನಮ್ಮ ವಿಶ್ವಕರ್ಮ ಸಮುದಾಯದ ಎಲ್ಲರೂ ಸಭೆ ಸೇರಿ ಸೆಪ್ಟೆಂಬರ್ 25ನೇ ತಾರೀಕು ಬುಧವಾರ ಮಾಡಬೇಕು ಅಂತೇಳಿ ಸರ್ವಾನುಮತದಿಂದ ತೀರ್ಮಾನ ಆದ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಸೆಪ್ಟೆಂಬರ್ 25ಕ್ಕೆ ವಿಶ್ವಕರ್ಮ ಜಯಂತಿಯನ್ನು ಜಿಲ್ಲಾಡಳಿತ ವತಿಯಿಂದ ಅದ್ದೂರಿಯಾಗಿ ಅರ್ಥಗರ್ಭಿತವಾದಂಥ ಕಾರ್ಯಕ್ರಮ ನಡೀತಾ ಇದೆ ಸರ್. ಇದಕ್ಕೆ ಉಸ್ತುವಾರಿ ಸಚಿವರುಗಳು, ನಮ್ಮ ಸ್ಥಳೀಯ ಶಾಸಕರಾದಂಥ ಪುಟ್ಟರಂಗ ಶೆಟ್ಟಿ ಅವರು, ಎಲ್ಲ ನಾಲ್ಕು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರುಗಳು ಮತ್ತು ಜನಪ್ರಿಯ ಜಿಲ್ಲಾಧಿಕಾರಿಗಳಂಥ ಶ್ರೀಮತಿ ಶಿಲ್ಪಾ ನಾಗರ್ ಮೇಡಮ್ ಅವರು, ಸಿಇಒ ಮತ್ತು ಎಡಿಸಿ ಮೇಡಮ್ ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಬಹುಶಃ ನಮ್ಮ ಹಕ್ಕೊತ್ತಾಯ ಇರ್ತಕ್ಕಂಥದ್ದು, ನಮ್ಮ ಗೌರವಾಧ್ಯಕ್ಷರು ಮತ್ತು ಇಲ್ಲಿ ಇರ್ತಕ್ಕಂಥ ಸಮುದಾಯದ ವೇದಿಕೆ ಮೇಲೆ ಇರ್ತಕ್ಕಂಥ ಆಗ್ರಹ ಏನಪ್ಪ ಅಂತಂದರೆ, ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಅವತ್ತು ಬದಲಾವಣೆ ಮಾಡಿದ್ದು. ಸೊ ಅವತ್ತು ನಮ್ಮ ಒಂದು ವಿಶ್ವಕರ್ಮ ಸಮುದಾಯ ಭವನಕ್ಕೆ, ವಿಶ್ವಕರ್ಮ ಸಮುದಾಯದವರಿಗೆ ಸಮುದಾಯ ಭವನ ಆಗಬೇಕು, ಶೈಕ್ಷಣಿಕವಾಗಿ ನಮ್ಮನ್ನೆಲ್ಲ ಕೂಡ ಒಂದು ಸಮಾಜದ ಮುಖ್ಯವಾಗಿ ತರಬೇಕು ಅಂತೇಳಿ ಒತ್ತಾಯ ಇದೆ.
ರಾಜಕೀಯ ಸ್ಥಾನಮಾನ.
ಇದನ್ನು ನಾವು ಈ ಜಿಲ್ಲಾಡಳಿತಕ್ಕೆ ನಾವು ಹಕ್ಕೊತ್ತಾಯ ಮಾಡಿದ ಹಿನ್ನೆಲೆಯಲ್ಲಿ ಈಗಾಗಲೇ ನಮಗೆ ಜಿಲ್ಲಾಡಳಿತ 1 ಎಕರೆಯನ್ನು ರುದ್ರಭೂಮಿಗೆ ಈಗಾಗಲೇ ಮೀಸಲಿಟ್ಟಿದೆ. ನಾವು ಸಮುದಾಯದ ಪರವಾಗಿ ನಾವು ಇವತ್ತು ಅವರಿಗೆ ಅಭಿನಂದನೆ ಕೂಡ DC madam ಸಲ್ಲಿಸ್ತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ನಮ್ಮ ವಿಶ್ವಕರ್ಮ ಸಮುದಾಯದವರಿಗೆ ಸಮುದಾಯ ಭವನವನ್ನು ಈ ಬಾರಿ ನಡೆಯುವಂಥ ಸೆಪ್ಟೆಂಬರ್ 25ರ ತಾರೀಕು ಘೋಷಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲರೂ ಕೂಡ ಹಕ್ಕೊತ್ತಾಯ ಆಗಿದೆ.
ಇಲ್ಲಿ ಒಂಚೂರು ಹಿಂದೆ ಮಂಚ ಮಂಚ.
ಅದೇ ಹಿನ್ನೆಲೆಯಲ್ಲಿ ಈಗ ಜಯಂತಿಯನ್ನು ನಾಲ್ಕು ತಾಲೂಕು ಇರ್ತಕ್ಕಂಥ ಎಲ್ಲರೂ ಕೂಡ, ನಮ್ಮ ಸಮುದಾಯದ ಜೊತೆಗೆ ವಿವಿಧ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಬಂಧು ಭಗಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಗೌರವಾಧ್ಯಕ್ಷರು ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಕರೆ ನೀಡಿದ್ದಾರೆ.